Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಈ ತಿಂಗಳು ಗೋಚರ ಆಗ್ತಾ ಇರುವಂಥ ಚಂದ್ರಗ್ರಹಣದ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಈ ಗ್ರಹಣ ನಮ್ಮ ಭಾರತದಲ್ಲೂ ಕೂಡ ಗೋಚರ ಆಗ್ತಾ ಇರೋದ್ರಿಂದ ಗ್ರಹಣದ ಸೂತಕವನ್ನು ಯಾವ ರೀತಿ ಆಚರಣೆ ಮಾಡಬೇಕು, ಹಾಗೆ ಯಾವ ಯಾವ ನಿಯಮಗಳನ್ನ ಪಾಲನೆ ಮಾಡಬೇಕು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗೆ ಗ್ರಹಣ ಯಾವಾಗ ಆರಂಭವಾಗತ್ತೆ, ಯಾವಾಗ ಅಂತ್ಯವಾಗತ್ತೆ, ಅಂತ್ಯವಾದ ನಂತರ ಯಾವ ರೀತಿ ನಾವು ಮನೆಯನ್ನು ಸ್ವಚ್ಛಗೊಳಿಸಬೇಕು ಎಲ್ಲದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ಈ ಚಂದ್ರಗ್ರಹಣ ಯಾವ ದಿನದಂದು ಬಂದಿದೆ ಅಂತ ತಿಳ್ಕೊಳ್ಳೋಣ. ಇದೇ ಸೆಪ್ಟೆಂಬರ್ 7ನೇ ತಾರೀಕು ಭಾನುವಾರದ ದಿವಸ ಈ ರಾಹುಗ್ರಸ್ತ ಚಂದ್ರಗ್ರಹಣ ಬಂದಿದೆ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಭಾನುವಾರದ ದಿವಸ ಅಂದರೆ pournami ಯ ದಿವಸ ಈ ಚಂದ್ರಗ್ರಹಣ ಸಂಭವಿಸ್ತಾ ಇದೆ. ಈ ಗ್ರಹಣ ಏನಿದೆ ಅದು ಭಾರತದಲ್ಲಿಯೂ ಕೂಡ ಗೋಚರ ಆಗ್ತಾ ಇರೋದ್ರಿಂದ ಭಾರತದಲ್ಲಿ ಅಂದರೆ ನಾವುಗಳು ಗ್ರಹಣದ ಆಚರಣೆಯನ್ನು ಅಥವಾ ಗ್ರಹಣದ ಸೂತಕವನ್ನು ಆಚರಣೆ ಮಾಡಬೇಕಾಗತ್ತೆ. ಇನ್ನು ಹಾಗಿದ್ರೆ ಈ ಚಂದ್ರಗ್ರಹಣ ಯಾವಾಗ ಆರಂಭವಾಗತ್ತೆ, ಯಾವಾಗ ಅಂತ್ಯವಾಗುತ್ತೆ ಅನ್ನೋದು ಕೂಡ ತುಂಬಾ ಮುಖ್ಯ ಆಗತ್ತೆ. ಹಾಗಾಗಿ ಇವಾಗ ಗ್ರಹಣದ ಸಮಯವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ರಾಹುಗ್ರಸ್ತ ಚಂದ್ರಗ್ರಹಣ ಸೆಪ್ಟೆಂಬರ್ 7ನೇ ತಾರೀಕು ಭಾನುವಾರದ ದಿವಸ ರಾತ್ರಿ 9:56 ಆರಂಭವಾಗತ್ತೆ. ಈ ಆರಂಭವಾಗುವಂತಹ ಕಾಲವನ್ನು ನಾವು ಸ್ಪರ್ಶಕಾಲ ಅಂತ ಕರಿತೀವಿ. ಇನ್ನು ಗ್ರಹಣದ ಮಿಲನ ಕಾಲ ಬಂದು ರಾತ್ರಿ 10:59 ಆರಂಭವಾಗತ್ತೆ. ಹಾಗೆ ಗ್ರಹಣದ ಮಧ್ಯಕಾಲ ರಾತ್ರಿ 11:41 ಆಗತ್ತೆ. ಇನ್ನು ಗ್ರಹಣದ ಉನ್ಮೀಲನ ಕಾಲ ರಾತ್ರಿ 12:22 ಆದರೆ ಮೋಕ್ಷಕಾಲ ರಾತ್ರಿ 1:26 ಆಗತ್ತೆ. ಅಂದರೆ ಮೋಕ್ಷಕಾಲ ಅಂತಂದರೆ ಗ್ರಹಣ ಅಂತ್ಯವಾಗುವಂಥ ಕಾಲ 1:26 ಗ್ರಹಣ ಅಂತ್ಯವಾಗತ್ತೆ. ಇನ್ನು ಒಟ್ಟಾರೆಯಲ್ಲಿ ಈ ಚಂದ್ರಗ್ರಹಣದ ಪೂರ್ಣಾವಧಿ ಸಮಯ ಅಂದರೆ 3 ಗಂಟೆ 30 ನಿಮಿಷದವರೆಗೂ ಇರುತ್ತೆ. 3.5 ಅವರ್ಸ್ ಪೂರ್ತಿಯಾಗಿ ನಮಗೆ ಚಂದ್ರಗ್ರಹಣ ಇರುತ್ತೆ. ಇನ್ನು ಈ ಗ್ರಹಣ ಇರುವಂಥ ಸಮಯದಲ್ಲಿ ಏನು ಮಾಡಬೇಕು ಅಂತ ಕೇಳೋದಾದರೆ, ಮುಖ್ಯವಾಗಿ ಗ್ರಹಣ ಇರುವಂಥ ಸಮಯದಲ್ಲಿ ಜಪವನ್ನು ಮಾಡೋದಕ್ಕೆ ತುಂಬಾ ಸೂಕ್ತ ಅಂತ ಹೇಳ್ತಾರೆ. ಅದರಲ್ಲೂ ಈ ಗ್ರಹಣದ ಅವಧಿಯಲ್ಲಿ ನವಗ್ರಹ ಸ್ತೋತ್ರಗಳನ್ನು ಜಪ ಮಾಡುವಂಥದ್ದು ಅಥವಾ ಶಿವನಾಮವನ್ನು ಅಂದರೆ ಪಂಚಾಕ್ಷರಿ ಮಂತ್ರ ಓಂ ನಮಃ ಶಿವಾಯ ಅನ್ನುವಂಥ ಮಂತ್ರವನ್ನು ಪಠನೆ ಮಾಡುವಂಥದ್ದು, ಜಪ ಮಾಡುವಂಥದ್ದು, ಇದರಿಂದ ತುಂಬಾ ಒಳ್ಳೆಯದಾಗತ್ತೆ ಅಂತ ಹೇಳ್ತಾರೆ. ಅದಕ್ಕೂ ಮಿಗಿಲಾಗಿ ಮಹಾಮೃತ್ಯುಂಜಯ ಜಪವನ್ನು ಮಂತ್ರವನ್ನು ಪಠನೆ ಮಾಡೋದ್ರಿಂದ, ಜಪಿಸೋದ್ರಿಂದನೂ ಕೂಡ ಗ್ರಹಣದಿಂದ ಉಂಟಾಗುವಂಥ ನಕಾರಾತ್ಮಕ ಪರಿಣಾಮಗಳು ಕೂಡ ಕಡಿಮೆ ಆಗತ್ತೆ ಅಂತ ಜ್ಯೋತಿಷಿಗಳು ಹೇಳ್ತಾರೆ. ಇನ್ನು ಗ್ರಹಣಕ್ಕೂ ಮುಂಚೆ ಹಾಗೆ ಗ್ರಹಣದ ನಂತರ ಯಾವ ರೀತಿಯಾದಂಥ ವಿಧಿಗಳನ್ನ ನಾವು ಪಾಲನೆ ಮಾಡಬೇಕು ಅಂತ ಕೇಳೋದಾದರೆ, ಗ್ರಹಣದ ಸಮಯದಲ್ಲಿ ಊಟವನ್ನು ಮಾಡೋ ಹಾಗಿಲ್ಲ. ಹಾಗಾಗಿ ಗ್ರಹಣ ಆರಂಭ ಆಗೋದಕ್ಕಿಂತ ಮುಂಚೆನೇ ನೀವು ಊಟಗಳನ್ನು ಮುಗಿಸ್ಕೊಂಡು ಮನೆಯಲ್ಲಿ ಅವತ್ತಿನ ದಿವಸ ಯಾವುದೇ ಆಹಾರ ಪದಾರ್ಥಗಳು ಉಳಿದೇ ಇರೋ ಹಾಗೆ ನೋಡ್ಕೊಳ್ಳಿ. ಉಳಿದ್ರೂ ಕೂಡ ಅದನ್ನು ಬಳಸೋದಕ್ಕೆ ಹೋಗಬೇಡಿ. ತುಂಬ ಅಮೂಲ್ಯವಾದಂಥ ವಸ್ತುಗಳು, ಕೆಲವೊಂದು ನೀರು ಶೇಖರಣೆ ಮಾಡಿಟ್ಟಿರುವಂಥದ್ದು, ಹಾಲು ಶೇಖರಣೆ ಮಾಡಿಟ್ಟಿರುವಂಥದ್ದು, ಅಂಥವುಗಳಿಗೆ ದರ್ಬೆ ಅಥವಾ ಗರಿಕೆಗಳನ್ನು ಹಾಕಿ ಇಡಬೇಕಾಗತ್ತೆ. ಇನ್ನು ದೇವ್ರ ಮನೆಯನ್ನು ಮುಚ್ಚಿಡಬೇಕು. ಹಾಗೆ ಕಿಟಕಿಗಳಿಗೆ ಸ್ಕ್ರೀನನ್ನು ಕೂಡ ಕ್ಲೋಸ್ ಮಾಡಿ ಇಟ್ಟರೆ ತುಂಬ ಒಳ್ಳೆಯದು. ಯಾಕಂದರೆ ಗ್ರಹಣದ ಕಿರಣಗಳು ಬಿದ್ದರೆ ಅಷ್ಟು ಒಳ್ಳೆಯದಲ್ಲ ಅನ್ನೋ ಕಾರಣಕ್ಕೆ. ಹಾಗೆ ಬಹಳನೇ ಮುಖ್ಯವಾಗಿ ಗ್ರಹಣ ಇರುವಂಥ ಸಮಯದಲ್ಲಿ ಯಾರು ಕೂಡ ಹೊರಗಡೆ ಓಡಾಡುವಂಥದ್ದು ಮಾಡೋದಕ್ಕೆ ಹೋಗಬೇಡಿ. ಅದರಲ್ಲೂ ಮುಖ್ಯವಾಗಿ ಗರ್ಭಿಣಿ ಸ್ತ್ರೀಯರು, ಚಿಕ್ಕ ಮಕ್ಕಳು, ವಯಸ್ಸಾಗಿರುವಂಥವ್ರು, ಆರೋಗ್ಯ ಸರಿ ಇಲ್ಲದೆ ಇರುವಂಥವ್ರು. ಇದಿಷ್ಟು ಗ್ರಹಣಕ್ಕೂ ಮುಂಚೆ ಆಚರಿಸುವಂಥ ಪದ್ಧತಿಗಳು, ವಿಧಿಗಳಾದರೆ, ಇನ್ನು ಗ್ರಹಣ ಮುಗಿದ ನಂತರ ಯಾವ ರೀತಿ ವಿಧಿಗಳನ್ನ ಪಾಲನೆ ಮಾಡಬೇಕು ಅಂತಂದರೆ, ಮೊದಲು ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ ಅನಂತರ ನೀವು ತಲೆ ಸ್ನಾನ ಮಾಡ್ಕೊಂಡು ಬಂದು ದೇವರ ಸಾಮಗ್ರಿಗಳನ್ನೆಲ್ಲ ತೊಳೆದು ದೇವ್ರ ಮನೆ ಕ್ಲೀನ್ ಮಾಡಿ ದೇವರ ಪೂಜೆಯನ್ನು ಮಾಡುವಂಥದ್ದು ಬಹಳನೇ ಮುಖ್ಯ. ಅನಂತರ ಹೊಸದಾಗಿ ಉಪಹಾರವನ್ನು, ಅದರಲ್ಲೂ ಲಘು ಉಪಹಾರವನ್ನು ಸೇವನೆ ಮಾಡಬೇಕು. ಅಂದರೆ ಹೆಚ್ಚಾಗಿ ಮಸಾಲೆ ಹಾಕಿರುವಂಥ ಆಹಾರವನ್ನು ಸೇವನೆ ಮಾಡಬಾರ್ದು. ಉಪ್ಪಿಟ್ಟು, ಅವಲಕ್ಕಿ ಈ ರೀತಿ ಲಘು ಉಪಹಾರವನ್ನು ಸೇವನೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಇದಕ್ಕೆ ಕಾರಣ ಏನು ಅಂತಂದರೆ, ಗ್ರಹಣದಿಂದ ಕೆಲವೊಂದು ಬದಲಾವಣೆಗಳು ನಮ್ಮ ದೇಹದಲ್ಲಿ ಆಗಿರುತ್ತೆ. ಆದ ಕಾರಣ ಹೆಚ್ಚಾಗಿ ಮಸಾಲೆ ಇರುವಂಥದ್ದು, ಗಟ್ಟಿ ಪದಾರ್ಥವನ್ನು ಸೇವನೆ ಮಾಡಿದ್ರೆ ಜೀರ್ಣಕ್ರಿಯೆಗೆ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಲಘು ಉಪಹಾರವನ್ನು ಸೇವನೆ ಮಾಡಬೇಕಾಗತ್ತೆ. ಇನ್ನು ಗ್ರಹಣದ ಪ್ರಭಾವದಿಂದ ಕೆಲವೊಂದು ರಾಶಿಗಳಿಗೆ, ನಕ್ಷತ್ರಗಳಿಗೆ ದೋಷಗಳಿರುತ್ತೆ. ಅಂಥವರು ಯಾವ ಯಾವ ರಾಶಿ ನಕ್ಷತ್ರ ಅವರಿಗೆ ದೋಷ ಇರುತ್ತೋ ಅವರು ದಾನವನ್ನು ಮಾಡುವಂಥದ್ದು, ಪರಿಹಾರ ಪೂಜೆಗಳನ್ನು ಮಾಡುವಂಥದ್ದು ಮಾಡಿಸ್ಬೋದು. ಇದಿಷ್ಟು ಗ್ರಹಣ ಮುಗಿದ ನಂತರ ಪಾಲನೆ ಮಾಡಬೇಕಾದಂಥ ನಿಯಮಗಳು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಈ ವರ್ಷ ಬಂದಿರುವಂಥ ಚಂದ್ರಗ್ರಹಣದ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.